ನಮಸ್ಕಾರ, welcome to Vaastu Jyothi. May 18ನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ 18ರಿಂದ 2025 ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, IT field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೋಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ಸೊ ಈಗ ರಾಹು ಕೇತುಗಳು ಇದನ್ನ ತಿಳ್ಕೊಂಡಿದ ನಂತರ ಈಗ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ರಾಹು ಕೇತು ಪರಿವರ್ತನೆ ಅಂದ್ರೆ ರಾಶಿ ಪರಿವರ್ತನೆ ಆಗುತ್ತಲ್ಲ, ಅದಕ್ಕೆ ಯಾವ ತರ ಫಲಗಳು ಸಿಗುತ್ತೆ ಅಂತ ನೋಡೋಣ. ಈಗ ಕೇತು ಎರಡನೇ ಮನೆ ಧನಭಾವ ಕುಟುಂಬ ಭಾವಕ್ಕೆ ಬರುತ್ತೆ, ರಾಹು ಅಷ್ಟಮ ಸ್ಥಾನಕ್ಕೆ ಬರುತ್ತೆ. ಈಗ ರಾಹು ಅಷ್ಟಮಕ್ಕೆ ಬರೋದ್ರಿಂದ ನೋಡಿ, ಅಷ್ಟಮ ಭಾವ ಏನೇನು ಹೇಳುತ್ತೆ? ದುಃಖ, ನೋವು, ಆಕಸ್ಮಿಕ ಬದಲಾವಣೆಗಳು, ಕೆಲಸ ಕಾರ್ಯಗಳಲ್ಲಿ ಆಕಸ್ಮಿಕ ಬದಲಾವಣೆ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಮತ್ತೆ ನೋಡಿ, ಅಷ್ಟಮದಲ್ಲಿ ನಿಮಗೆ ಮೋಸ ಹೋಗೋ ಚಾನ್ಸಸ್ ಹೆಚ್ಚಾಗುತ್ತೆ, ಅಂದ್ರೆ ದುಃಖ ಉಂಟು ಮಾಡೋದಂತ ಸ್ಥಾನ ಆಗ್ಬಿಡುತ್ತದು. ಹಾಗಾಗಿ ಇಲ್ಲಿ ಎರಡನೇ ಮನೆ ಕೇತು, ಎರಡನೇ ಮನೆ ಕೇತು ಬಂದಾಗ ನಮಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕುಂಠಿತ, ಅಂದ್ರೆ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಈ ಕಡೆ ಗುರುನು ಕೂಡ 12ನೇ ಮನೆಗೆ ಬರ್ತಾ ಇರೋದ್ರಿಂದ ಗುರು ಬಲನೂ ಇರಲ್ಲ, ಈ ಕಡೆ ಕೇತುನು ಎರಡಕ್ಕೆ ಬಂದಾಗ ನಿಮಗೆ ನಿಧಾನ ಆಗ್ಬಿಡುತ್ತೆ ವಿದ್ಯಾಭ್ಯಾಸದಲ್ಲಿ. ಮಕ್ಕಳ ವಿಚಾರದಲ್ಲಿ ತಗೊಂಡಾಗ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ, ಮಾತು ನಿಧಾನ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಬಾಯಲ್ಲಿ ಹುಣ್ಣಾಗುವಂತ ಚಾನ್ಸಸ್ ಇರುತ್ತೆ. ಇವು ನಮಗೆ ನೋಡಿ ಗಂಟ್ಲು ಬೇನೆ, ಗಂಟ್ಲು ನೋವು, ಉಗುರು ನೋವು. ಈಗ ನಾವು ಕೇತುನ ತುದಿ ಭಾಗ ಅಂತ ಹೇಳ್ತೀವಿ, ಹಲ್ಲು ನೋವು ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ, ಉಗುರು ಏಟು ಬೀಳುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ಹಾಗೆ ತಗೊಂಡ್ರೆ ರಾಹು ಅಷ್ಟಮದಲ್ಲಿ ಕೂಡ ನಿಮಗೆ ದುಃಖ ಉಂಟು ಮಾಡಿಬಿಡ್ತಾನೆ, ಮೋಸ ಹೋಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೊಸ ಹೊಸ ಸ್ನೇಹಿತರನ್ನ ಭೇಟಿ ನೀಡಿ ಅದರಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗಿ ಬಿಸ್ನೆಸ್ ಅಲ್ಲೋ ವ್ಯಾಪಾರ ವ್ಯವಹಾರಗಳಲ್ಲೋ ಅದಕ್ಕೆ ಸಿಗಾಕೊಂಡು ಒದ್ದಾಡುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ನಾನೇನ್ ಹೇಳೋದು, ರಾಹು ಕೇತು ಎರಡಕ್ಕೂ ನಿಮ್ಗೆ ಪರಿಹಾರ ಅಗತ್ಯ ಇದೆ, ಜೊತೆ ಗುರುನೂ ಅಗತ್ಯ ಇದೆ. ಈಗ ನಿಮ್ಗೆ ಅಷ್ಟಮ ಶನಿ ಬಿಡುಗಡೆ ಆಗಿದೆ.
ಅಷ್ಟಮ ಶನಿಯಿಂದ ಬಿಡುಗಡೆ ಆಗಿ ಸ್ವಲ್ಪ ನೆಮ್ಮದಿ ವಾತಾವರಣ ಇರೋಣ ಅನ್ನೋ ಹೊತ್ತಿಗೆ ರಾಹು ಕೇತುಗಳು ಎರಡು ಮತ್ತು ಅಷ್ಟಮದಲ್ಲೂ ಗುರು ಬಲ ಇಲ್ಲದಿರೋ ಕಾರಣ ಕರ್ಕಾಟಕ ರಾಶಿಯವರು ಸ್ವಲ್ಪ ನಿಧಾನವಾಗಿ ಹೋಗ್ಬೇಕು. ಅರ್ಜೆಂಟ್ ಅಂದ್ರೆ ಅವಸರ ಪಟ್ಟು ದುಃಖಕ್ಕೆ ಈಡಾಗಬಾರ್ದು. ಹಾಗಾಗಿ ಇದಕ್ಕೆ ಪರಿಹಾರ ಏನ್ ಬರುತ್ತೆ ರಾಹುಗೆ ನೋಡಿ, ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈಗ ರಾಹು ಮಂತ್ರಗಳನ್ನ 21 ಬಾರಿ ದಿನನಿತ್ಯ ಹೇಳ್ಕೊತಾ, ನಂತರ ಉದ್ದಿನ ಬೇಳೆನ ದಾನ ಮಾಡೋದಾಗ್ಲಿ ಅಥವಾ ದುರ್ಗಾದೇವಿ ಆರಾಧನೆ ಮಾಡೋದಾಗ್ಲಿ. ಈಗ ಕೇತು ಎರಡನೇ ಮನೇಲಿರೋದಕ್ಕೆ ಕುಟುಂಬದಲ್ಲಿ ದುಡ್ಡು ನಿಲ್ಲಲ್ಲ, ಕಷ್ಟ ಆಗ್ಬಿಡುತ್ತೆ. ಈಗ ನಮ್ಗೆ ಹಣಕಾಸು ಬರ್ತಾ ಇರೋದು ಸೇವ್ ಮಾಡೋದು ಕಷ್ಟ ಆಗುತ್ತೆ. ಎಲ್ಲ ಅಂದ್ರೆ ಈಗ ನಾವು ತೂತಲ್ಲಿ ಹೋದಂಗೆ ಖರ್ಚಾಗ್ತಾ ಇದ್ದಂಗೆ, ಇವಾಗ ನೀವು ಒಂದು ಹಿಡಿ ನೀರಲ್ಲಿ ಹಿಡಿಯಕ್ಕೆ ಹೋದಾಗ ಕೈಯಲ್ಲಿ ತೂತಿದ್ರೆ ಹೋಗ್ತಾ ಇರುತ್ತೆ ಹಂಗೆ. ಹಾಗಾಗಿ ನೀವು ಕೇತುಗೆ ಪರಿಹಾರ ಯಾವ ಥರ ಮಾಡ್ಕೋಬೇಕು? ಗಣೇಶನ ದೇವಸ್ಥಾನಕ್ಕೆ ಹೋಗೋದು, ಒಂದು ತೆಂಗಿನಕಾಯಿ ಕೊಡೋದಾಗ್ಲಿ, 21 ಗರಿಕೆ ಹುಲ್ ಕೊಡೋದಾಗ್ಲಿ, ಬೀದಿ ನಾಯಿಗೆ ಊಟ ಹಾಕೋದಾಗ್ಲಿ, ಬೀದಿ ನಾಯಿಗೆ ಬಿಸಿಲು ಬೇರೆ ಕುಡಿಯೋಕೆ ನೀರಿಡಿ, ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡೋದ್ರಿಂದ ಕೇತು ಪರಿಹಾರ ಬೇಗ ಆಗುತ್ತೆ, ದುಃಖ ನಿವಾರಣೆ ಆಗುತ್ತೆ. ಆಮೇಲೆ ಹಣಕಾಸು ಉಳಿಯೋಕ್ಕೂ ಅವಕಾಶಗಳು ಹೆಚ್ಚಾಗುತ್ತೆ. ಇವಾಗ ನೋಡಿ, ಕೇತುಗೆ ಮಂತ್ರ ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ದಿನನಿತ್ಯ 21 ಬಾರಿ ಹೇಳೋದ್ರಿಂದ ಕೇತು ಶಾಂತಿ ಆಗುತ್ತೆ. ಇನ್ನು 12ನೇ ಮನೆ ಗುರುಗೆ ಮುಂಬರುವ ದಿನಗಳಲ್ಲಿ ಗುರುದೇ ಮಾಡಿದಾಗ ಅದು ಪರಿಹಾರಗಳು ಹೇಳ್ತೀನಿ. ಆದರೂ ಕೂಡ ಹಳದಿ ವಸ್ತ್ರನೋ ಅಥವಾ ಕಡಲೆ ದಾನ ಮಾಡೋದ್ರಿಂದ ಗುರು ಶಾಂತಿ ಆಗುತ್ತೆ. ಸ್ವಲ್ಪ ಸಂಯಮ ಕಾಪಾಡ್ಕೊಳ್ಳಿ, ಖಂಡಿತ ಮುಂಬರುವ ದಿನಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದೇ ಆಗುತ್ತೆ.